ನಮಸ್ಕಾರ ಪ್ರಿಯ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ನಿಮ್ಮ ಕಲಾಚಂದನ. ಭಾವನಾತ್ಮಕ ಕಥೆಗಳ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಒಂದು ಸುಂದರವಾದ ಕುಟುಂಬದ ಕಥೆಯನ್ನು ನಾನು ನಿಮ್ಮ ಮುಂದೆ ಈಗ ತಂದಿದ್ದೇನೆ. ಜೀವನದಲ್ಲಿ ತೃಪ್ತಿ ಎಂಬ ಶೀರ್ಷಿಕೆಯಿಂದ ಈ ಭಾವನಾತ್ಮಕ ಕಥೆ ಶುರುವಾಗುತ್ತದೆ. ತಪ್ಪದೇ ಸಂಪೂರ್ಣವಾಗಿ ಕೇಳಿ. ಅವರಿನ್ನೂ ಹೊಸದಾಗಿ ಮದುವೆಯಾದ ದಂಪತಿಗಳು. ಹೇಳಿಕೊಳ್ಳುವ ಸಿರಿವಂತರೇನಲ್ಲ. ಹಳ್ಳಿಯಲ್ಲಿ ಒಂದು ಪುಟ್ಟ ಮನೆ, ತಂದೆ ತಾಯಿ, ಓದುತ್ತಿರುವ ತಂಗಿಯನ್ನು ಸಾಕುವ ಜವಾಬ್ದಾರಿ ಅವನ ಹೆಗಲಿಗಿತ್ತು. ಈಗ ಮದುವೆಯಾದ ತನ್ನ ಹೆಂಡತಿಯ ಜವಾಬ್ದಾರಿಯೂ ಬೇರೆ. ಅವಳು ಹೆಚ್ಚು ಓದಿದವಳಲ್ಲ, ಊರಿನ ಪರಿಚಯದವರಾದ ದೂರದ ನೆಂಟರ ಮಗಳು. ಇವನ ಗುಣ, ನಡತೆ ಮತ್ತು ಸ್ವಭಾವವನ್ನು ಕಂಡು ತಾವಾಗಿಯೇ ಕೇಳಿಕೊಂಡು ಬಂದ ಸಂಬಂಧ. ಇವನಿಗೋ ಎಲ್ಲ ಜವಾಬ್ದಾರಿಗಳು ತನಗಿರುವಾಗ ಈಗಲೇ ಮದುವೆ ಏಕೆ ಎಂದು ಗೊಣಗಾಡುತ್ತಿದ್ದ. ಹಿರಿಯರ ಒತ್ತಾಸೆಗಾಗಿ ಮದುವೆಯೇನೋ ಆದ. ವಯಸ್ಸು ಇನ್ನೂ ಅವಳಿಗೆ 18, ಇವನಿಗೆ 25, ತಂಗಿಗೆ ಅವಳಷ್ಟೇ ವಯಸ್ಸು. ಹೀಗಿರುವಾಗ ಅತ್ತಿಗೆ ನಾದಿನಿಯರಿಬ್ಬರೂ ಒಂದೇ ವಾರಿಗೆಯಾಗಿರುವಾಗ ಸಂಸಾರದಲ್ಲಿ ಯಾವ ಜಗಳ ತಕರಾರು ಇರಲಿಲ್ಲ. ಸಂಸಾರ ಸುಗಮವಾಗಿ ನಡೆಯುತ್ತಿತ್ತು. ಅಷ್ಟು ಚಿಕ್ಕ ಮನೆಯಲ್ಲಿ ಇರುವುದೊಂದೇ ಕೋಣೆ. ಜಗುಲಿ ದೊಡ್ಡದಾಗೇನೋ ಇತ್ತು. ಆದರೆ ಅಪ್ಪ ಅಮ್ಮ ಮದುವೆಯಾದ ಮಗನಿಗೆ ತಮ್ಮ ಕೋಣೆ ಬಿಟ್ಟುಕೊಟ್ಟಾಗ ಅವನ ಮನಸ್ಸಿಗೆ ಸಮಾಧಾನ ಇರಲಿಲ್ಲ. ಸದಾ ಒಳಗೊಳಗೆ ಒಂದು ರೀತಿ ಸಂಕಟ. ಬೆಚ್ಚಗಿನ ಕೊಠಡಿಯಲ್ಲಿ ವಯಸ್ಸಾದ ತಂದೆ ತಾಯಿ ಮಲಗಲು ಬಿಡದೆ ನಾನು ಕಸಿದುಕೊಂಡೆ ಅನ್ನುವ ಭಾವ, ಜೊತೆಗೆ ವಯಸ್ಸಿಗೆ ಬಂದ ತಂಗಿ ಹಜಾರದಲ್ಲಿ ಮಲಗಿರುವುದು ಎಷ್ಟು ಸರಿ? ಹೀಗೆ ಯೋಚಿಸುತ್ತಿದ್ದ ಅವನು ಒಂದು ತೀರ್ಮಾನಕ್ಕೆ ಬಂದ. ತಾನು ಕೆಲಸ ಮಾಡುತ್ತಿದ್ದ ಸೊಸೈಟಿಯಲ್ಲಿ ಸ್ವಲ್ಪ ಸಾಲ ತೆಗೆದುಕೊಂಡು ಇನ್ನೊಂದು ಕೋಣೆ ಕಟ್ಟಿಸಿಬಿಡುವ, ಆಗ ಈ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತದೆ ಎಂದು. ಈ ವಿಚಾರವನ್ನು ತನ್ನ ಅಮ್ಮನಲ್ಲಿ ಹೇಳಿದಾಗ ಅವಳು ಇವನ ಮಾತಿಗೆ ಏನೂ ಹೇಳಲಾಗದೆ ಮೌನವಾಗಿದ್ದಳು. ಆದರೆ ಒಳಗೊಳಗೆ ಬಹಳ ಸಂತೋಷಪಟ್ಟಳು. ಮಗ ಇನ್ನೊಂದು ಕೊಠಡಿ ಕಟ್ಟಿಸುತ್ತಿರುವ ಬಗ್ಗೆಯಲ್ಲ, ಹೆತ್ತವರ ಬಗ್ಗೆ ಅವನಿಗಿರುವ ಕಾಳಜಿ, ಪ್ರೀತಿ ಅವಳ ಹೃದಯ ತುಂಬಿ ಬಂತು. ನಿನ್ನ ಅಭಿಲಾಷೆ ಈಡೇರಲಿ ಎಂದು ಹರಸಿ ಕಳಿಸಿದಳು.
ಅದೊಂದು ಶುಭ ದಿನ. ಆಫೀಸಿಗೆ ಹೋದವನು ತನ್ನ ಮೇಲಧಿಕಾರಿಯ ಹತ್ತಿರ ತನ್ನ ಸಮಸ್ಯೆಯನ್ನು ಹೇಳುತ್ತಾನೆ ಮತ್ತು ನನಗೆ ಮನೆ ಇನ್ನಷ್ಟು ದೊಡ್ಡದಾಗಿ ಕಟ್ಟಲು ತಮ್ಮಲ್ಲಿ ಸಾಲ ಸಿಗಬಹುದೇ ಎಂದು ಕೇಳುತ್ತಾನೆ. ಅವರು ಇವನಿಗಿರುವ ವ್ಯವಸಾಯದ ಉತ್ಪನ್ನ ಇತ್ಯಾದಿಗಳನ್ನು ತಿಳಿದು, ನೀವು ಕೇಳಿದಷ್ಟು ಸಾಲ ಕೊಡಲು ಕಷ್ಟ, ಸ್ವಲ್ಪ ಬೇಕಾದರೆ ಕೊಡಬಹುದು, ಮಿಕ್ಕಿದ್ದು ನೀವೇ ಹೇಗಾದರೂ ಹೊಂದಿಸಿ ನಿಮ್ಮ ಸಮಸ್ಯೆ ಪರಿಹಾರ ಕಂಡುಕೊಳ್ಳಿ ಎಂದು ಹೇಳುತ್ತಾರೆ. ಮನೆಗೆ ಬಂದ ಮಗನ ಮುಖ ನೋಡಿದ ತಾಯಿ ಅವನಿಗಾದ ನಿರಾಸೆ ಅರ್ಥ ಮಾಡಿಕೊಂಡು ತಾಯಿ ಹೇಳುತ್ತಾಳೆ, ಮಗ ಬಾಯಿಲ್ಲಿ, ಇಷ್ಟಕ್ಕೆಲ್ಲ ಚಿಂತೆ ಮಾಡಿದರೆ ಹೇಗೆ? ನಾವು ಇದೇ ಚಿಕ್ಕ ಮನೆಯಲ್ಲಿ ಬಾಳಿ ಬದುಕಿಲ್ಲವೇ? ಈಗ ನಿನ್ನ ಹೆಂಡತಿಯೊಬ್ಬಳು ಮಾತ್ರ ಹೆಚ್ಚಾಗಿದ್ದಾಳೆ. ತಲೆ ಕೆಡಿಸಿಕೊಳ್ಳಬೇಡ ಮಗ. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ, ಎಂದಾದರೂ ದಾರಿ ತೋರಿಸುತ್ತಾನೆ. ಒಳ್ಳೆ ಹೆಂಡತಿ, ಪ್ರೀತಿಯ ತಂಗಿ, ಜೊತೆಗೆ ನಾವು ಅನ್ಯೋನ್ಯವಾಗಿ ಇರುವಾಗ ಚಿಕ್ಕ ಮನೆ ಅಂತ ಚಿಂತೆ ಮಾಡಬೇಡ ಮಗ. ನಮಗಿಂತ ಚಿಕ್ಕ ಮನೆಯಲ್ಲಿ ಅದೆಷ್ಟು ಸಂಸಾರಗಳು ಬದುಕಿಲ್ಲ ಹೇಳು. ಯಾವಾಗಲೂ ನಮಗಿಂತ ಮೇಲಿನವರನ್ನು ನೋಡಬಾರದು. ನಮ್ಮ ಕತ್ತು ಯಾವಾಗಲೂ ಕೆಳಗಿರಬೇಕು. ನಮ್ಮೆದುರಿಗಿರುವ ಜವಾಬ್ದಾರಿಯ ಕಡೆ ನಮ್ಮ ಗಮನವಿರಬೇಕು. ಮನೆ ಎಷ್ಟು ದೊಡ್ಡದಾದರೇನು, ಮಲಗುವುದು 6 ಅಡಿ 3 ಅಡಿಯಲ್ಲಿ ಮಾತ್ರ. ವಿಶಾಲವಾದ ಮನಸ್ಸು ಮನೆಯನ್ನು ದೊಡ್ಡ ಮಾಡುವುದು. ಇರುವುದರಲ್ಲೇ ಅನುಸರಿಸಿಕೊಂಡು ಹೋಗುವ ನಡೆ ರೂಢಿಸಿಕೊಳ್ಳಬೇಕು ಮಗ. ಇಲ್ಲಿ ಯಾರಿಗೂ ಇಲ್ಲದ ಚಿಂತೆ ನಿನಗ್ಯಾಕೆ? ಸುಮ್ಮನೆ ಇಲ್ಲದ ಯೋಚನೆ ಮಾಡುವುದು ಬಿಟ್ಟು ಕೈ ಕಾಲು ಮುಖ ತೊಳೆದುಕೊಂಡು ಬಾ, ಮುದ್ದೆ ಉಣ್ಣುವಂತೆ ಅನ್ನುತ್ತಾ ಅಡುಗೆ ಮನೆ ಕಡೆ ನಡೆದಳು ಅಮ್ಮ. ಅಮ್ಮನ ತಿಳಿವಳಿಕೆಯ ನುಡಿ ಅವನ ಕಣ್ಣು ತೆರೆಸಿತು. ಮತ್ತೆಂದೂ ಸಾಲ ಮಾಡಿ ಮನೆ ಬೆಳೆಸಬೇಕೆಂಬ ಚಿಂತೆ ಮಾಡಲೇ ಇಲ್ಲ. ಚಿಕ್ಕ ಮನೆಯಲ್ಲಿ ಚೊಕ್ಕ ಸಂಸಾರ ಅವನದಾಗಿತ್ತು. ಮನೆಯಲ್ಲಿ ಸದಾ ನಗು ತುಂಬಿತ್ತು. ಇದೇ ರೀತಿ ಭಾವನಾತ್ಮಕ ಕಥೆಗಳಿಗಾಗಿ ನೋಡ್ತಾ ಇರಿ Saval TV. ಸವಾಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Saval TV ಸದಾ ನಿಮ್ಮೊಂದಿಗೆ.